ನೋಡಿ ಇರ್ತೀರ ವೀಕ್ಷಕರೇ, ನಾನು ಹೇಳ್ತಿರೋ ವಿಷಯ ಏನಂದರೆ, ತುಮಕೂರು ಜಿಲ್ಲೆಯಲ್ಲಿರುವ ಒಂದು ಐತಿಹಾಸಿಕ ಸ್ಥಳ ಅಂದರೆ ಮಧುಗಿರಿ ಬೆಟ್ಟ. ಈ ಮಧುಗಿರಿ ಬೆಟ್ಟವು ಕರ್ನಾಟಕ ಬೆಂಗಳೂರಿನಿಂದ 107 ಕಿಲೋಮೀಟರ್ ದೂರದಲ್ಲಿದೆ. ಇದು ಏಷ್ಯಾದ ಎರಡನೇ ಅತಿ ದೊಡ್ಡ ಏಕಶಿಲಾ ಬೆಟ್ಟವಾಗಿದೆ. ಇದು ಪಾವಗಡದಿಂದ ಬಳ್ಳಾರಿಯವರೆಗೆ ಹರಡಿರುವ ಪರ್ವತ ಶ್ರೇಣಿ ಭಾಗವಾಗಿದೆ. ಇಲ್ಲಿ 17ನೇ ಶತಮಾನದಲ್ಲಿ ನಿರ್ಮಾಣವಾದ ಕೋಟೆ ಇದೆ. ಇದು ಸಮುದ್ರ ಮಟ್ಟದಿಂದ 3685 ಅಡಿ, ಅಂದರೆ 1163 ಮೀಟರ್ಗಳಷ್ಟು ಎತ್ತರವಿದೆ. ಇದು ಒಂದು ಸ್ಥಳವಾಗಿದೆ. ಸುತ್ತಲಿನ ಪ್ರದೇಶವು ಗಣಿಗಾರಿಕೆಯ ತಾಣವಾಗಿದೆ. ವೀಕ್ಷಕರೇ, ಈ ಮಧುಗಿರಿ ಕೋಟೆಯನ್ನು ಕಟ್ಟಿಸಿದವರು ಸ್ಥಳೀಯ ಪಾಳೆಗಾರರಾಗಿದ್ದ ರಾಜ ಹಿರೇಗೌಡ. 1670ರ ಸುಮಾರಿಗೆ ಈ ಕೋಟೆಯನ್ನು ನಿರ್ಮಿಸಲಾಗಿತ್ತು. ಅನಂತರ ಹೈದರಾಲಿ, ಟಿಪ್ಪು ಸುಲ್ತಾನ್ ಹಾಗೂ ಮೈಸೂರು ಅರಸರ ಆಳ್ವಿಕೆಯಲ್ಲಿ ಕೋಟೆ ಪುನರ್ಜೀವನಗೊಂಡಿತ್ತು. ಮತ್ತು ಈ ಬೆಟ್ಟದ ತಳದಲ್ಲಿ ನಾಲ್ಕು ಗುಹೆಗಳಿವೆ. ಭೀಮನ ದೋಣೆ, ನವಿಲು ದೋಣೆ ಎಂಬ ಎರಡು ಕೆರೆಗಳಿವೆ. ಮಧುಗಿರಿ ಬೆಟ್ಟದ ತುತ್ತ ತುದಿಯಲ್ಲಿ ಹಿಂದೆ ಇತ್ತೆಂದು ಹೇಳಲಾಗುವ ಗೋಪಾಲಕೃಷ್ಣ ದೇವಾಲಯ ಈಗ ಪಾಳು ಬಿದ್ದಿದೆ. ಈ ಕೋಟೆಯನ್ನು ನಿರ್ಮಿಸಿದ ಕೀರ್ತಿ ಸ್ಥಳೀಯ ಪಾಳೆಗಾರರಾಗಿದ್ದ ರಾಜ ಹಿರೇಗೌಡ ಅವರಿಗೆ ಸಲ್ಲುತ್ತದೆ. ಇದನ್ನು 1670ರ ಸುಮಾರಿನಲ್ಲಿ ಮಣ್ಣಿನಿಂದ ಈ ಕೋಟೆಯನ್ನು ನಿರ್ಮಿಸಲಾಗಿತ್ತು. ನಂತರದಲ್ಲಿ ಹೈದರಾಲಿ, ಟಿಪ್ಪು ಸುಲ್ತಾನ್ ಹಾಗೂ ಮೈಸೂರು ಆಳ್ವಿಕೆಯಲ್ಲಿ ಈ ಕೋಟೆ ಪುನರ್ಜೀವನಗೊಂಡಿತ್ತು. ಬೆಟ್ಟ ದೇವಾಲಯಗಳಾದ ಮಧುಗಿರಿಯಲ್ಲಿ ವೆಂಕಟರಮಣ ಮತ್ತು ಮಲ್ಲೇಶ್ವರ ಎನ್ನುವ ಎರಡು ದೊಡ್ಡ ದೇವಾಲಯಗಳಿವೆ. ಇದನ್ನು ವಿಜಯನಗರ ಕಾಲದಲ್ಲಿ ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಈ ಮಧುಗಿರಿ ಕೋಟೆಯ ಆವರಣದಲ್ಲಿ ಜೈನ ದೇವಾಲಯ ಕೂಡ ಇದೆ. ಅದೇ ಹನುಮಂತ ಆಂಜನೇಯ ಸ್ವಾಮಿ ದೇವಾಲಯ ಕೂಡ ಇದೆ. ಇಲ್ಲಿಗೆ ಪ್ರವಾಸಿಗರು ಹೋಗುವ ಸಮಯ ಅಂದರೆ ಯಾವ ಕಾಲದಲ್ಲಿ ಮಧುಗಿರಿ ಬೆಟ್ಟಕ್ಕೆ ವಿಸಿಟ್ ಕೊಡುವುದಂದರೆ ಮಳೆಗಾಲದಲ್ಲಿ ಬಂಡೆ ಜಾರುವ ಸಂಭವ ಇರೋದರಿಂದ ಇಲ್ಲಿಗೆ ಮಳೆಗಾಲದಲ್ಲಂತೂ ಹೋಗೋದಕ್ಕಾಗೋದಿಲ್ಲ. ಇದರಿಂದ ಬೇಸಿಗೆಯಲ್ಲೂ ಕಡು ಬೇಸಿಗೆ ಅಂದರೆ ವಿಪರೀತ ಬೇಸಿಗೆ ಇರೋದ್ರಿಂದ ಬಂಡೆಗಳ ಮೇಲೆ ಪ್ರವಾಸಿಗರು ಓಡಾಡೋದಕ್ಕೆ ಸೂಕ್ತ ಅಲ್ಲ. ಬಿಸಿಲು ವಿಪರೀತ ಇರೋದರಿಂದ ಚಳಿಗಾಲವೇ ಇಲ್ಲಿಗೆ ಹೋಗೋದಕ್ಕೆ ಸೂಕ್ತ ಮತ್ತು ಬೆಳಗ್ಗೆ ಬೇಗ ಎದ್ದು ಹೋಗುವುದಕ್ಕೆ. 930 ಅಡಿ ಎತ್ತರದಲ್ಲಿರುವ ಮಧುಗಿರಿಯನ್ನು ಮುದ್ದಗಿರಿ ಎಂದು ಕರೆಯಲಾಗುತ್ತದೆ. ಮಧುಗಿರಿ ಏಕಶಿಲಾ ಬೆಟ್ಟವಾಗಿದೆ. ಇದು ಏಷ್ಯಾದಲ್ಲಿ ಎರಡನೇ ದೊಡ್ಡ ಏಕಶಿಲೆಯಾಗಿದೆ. ಇದರ ಕಡಿದಾದ ಇಳಿಜಾರುಗಳಲ್ಲಿ ಕೋಟೆ ಇದೆ. ಮತ್ತು ಅಂಟರ್ಲಾಡ್ ಬಾಗುಲ, ದಿಡ್ಡಿ ಬಾಗಿಲು ಮತ್ತು ಮೈಸೂರು ಗೇಟ್ಗಳು ಕೋಟೆಯ ಮೂರು ಗೇಟ್ ವೇಗಳಾಗಿವೆ. ಮತ್ತು ಇದನ್ನು ಕಾಪಾಡ್ತಿರೋದು ಗ್ರಾಮ ದೇವತೆ ದಂಡಿ ಮಾರಮ್ಮ ಮತ್ತು ತುಮಕೂರಿನ ಶಕ್ತಿ ದೇವತೆಯೂ ಆಗಿದ್ದಾಳೆ. ಇದು 17ನೇ ಶತಮಾನದಲ್ಲಿ, ಅಂದರೆ ಕ್ರಿಸ್ತಪೂರ್ವ 1670ರಲ್ಲಿ ಇದನ್ನ ನಿರ್ಮಿಸಲಾಗಿದೆ.